ಯಾಕಿಂತ ತಪ್ಪು ಕೆಲಸ ಮಾಡ್ತೀರಾ ಅನ್ನ ತಿನ್ರಯ್ಯ ನಮ್ಗು ಸಾಕಾಗೋಗಿದೆ ಜನ ನಾಳೆ ಏನೋ ಚೆ ಕಾಲಲ್ಲಿರೋದೋ ಇನ್ನೊಂದ ತಗೊಂಡು ನಿಮ್ಗೆ ಬಡಿಯೋದಕ್ಕೆ ಮೊದ್ಲು ಹುಷಾರಾಗಿ ಇವತ್ತು ಪೇಪರ್ ಅಲ್ಲಿ ನೋಡಿಲ್ವೇನ್ರಪ್ಪ ನೀವು ಪ್ರಜಾವಾಣಿನಲ್ಲಿ ದೊಡ್ಡದು ಬಂದಿದೆ ಬಿ ಬಿ ಅನ್ನೋದು ಬಹ ಮಹಾ ಭ್ರಷ್ಟ ಕೂಟ ಆಗೋಗಿದೆ ಅಂತ ಸ್ವಲ್ಪನಾದ್ರೂ ನಿಮ್ಗೆ ಘನತೆ ಬೇಡುವ ಗೌರವ ಬೇಡುವ ಹೇಳ್ತೀನೋ ಕೆಲಸ ಯಾಕ್ ಯಾಕೆ ಮಾಡ್ತೀರಾ ಅನ್ನ ತಿನ್ರಿ ಒಂದು ಇದಲ್ಲ ಒಳ್ಳೆ ಅವ್ರು ಯಾರೋ ಪಾಪ ಅಲ್ಲಿ ಕಣ್ ಕಾಣಿಸ್ತೇವ್ ಬಂದ್ ಹೇಳ್ತಾ ಇದ್ದ ನಮ್ಮ ಅಪ್ಪ ಸತ್ತೋಗಿದ್ದಕ್ಕೆ ಮುನ್ನೂರು ರೂಪಾಯಿ ತಗೊಂಡಂತ ನೀನೇ ಇರ್ಬೇಕು ಅವ್ನು ಇವಾಗ ಇನ್ನೊಬ್ಬ ಹೋಗೀತಾ ಇದ್ದ ಅವನು ಹೌದು ಅವನು ಕಣ್ಣ ಅವ್ನ ಹಂಗೆ ಮಾಡೋದು ಅಂತ ಎಷ್ಟು ಜನರ ಕೈಲಿ ಚಾಪ ಹಾಕಿಸ್ಕೊಂಡು ಒಳ್ಳೇದಾಗುತ್ತೆ ನಿಮ್ ಕುಟುಂಬಗಳಿಗೆ ಪಾಪ ಅವ್ನ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ ಅವನಿಗೆ ಇವಾಗ ನಾನು ಎಜೆಂಡ್ ಕೊಡಕ್ಕಾಗ ಹೇಳೋಕ್ಕಾಗಲ್ಲ ಅನ್ಕೊಂಡು ಸುಮ್ನ ಆಗ್ಬಿಟ್ಟ ಅವನು ಬರ್ಲಿ ಧಮಕಿ ಹಾಕೊಂಡು ಇನ್ನೊಂದು ಹಾಕೊಂಡು ಒಂದ್ ದಿವಸದಲ್ಲಿ ಕೆಲಸ ಕೆಲಸನ ಹೋಗ್ಬಿಟ್ಟು ಗಟ್ಟಲೆ ಮಾಡ್ತಿರಲ್ಲ ನಿಮ್ಗೆ ಏನ್ ಮನುಷ್ಯತ್ವ ಇದೆಯಾ ಯಾರ್ದು ಅವ್ರು ಅಪ್ಪಂದು ಅಮ್ಮ ಸತ್ತೋಗಿರ್ತಾರೆ ಪಾಪ ಬಡವರು ಒಂದು ಡೆಸ್ಟೆಂಟ್ ಬರ್ತಾರೆ ಅಂದ್ರೆ ಅವ್ರ ಇನ್ನೂರು ಮುನ್ನೂರು ಕೇಳ್ತಿರಲ್ಲ ಅನ್ನ ತಿಂತೀರೋ ಮಕ್ಕಳಿಗೆ ಏನ್ ತಿನ್ನಿಸ್ತೀರಾ ಐನೂರು ರೂಪಾಯಿ ಕೊಟ್ಟಿದ್ದೇನಪ್ಪ ಏನ್ ನಿಮ್ಮ ಹೆಸರು ಕಿರಣ್ ಕುಮಾರ್ ಯಾರು ಕೊಟ್ಟೆ ಯಾವಾಗ ಕೊಟ್ಟೆ ಮೊನ್ನೆ ತಗೊಂಡಾಗ ನೀವು ಸರ್ಟಿಫಿಕೇಟ್ ಕೊಟ್ಟ ಇವತ್ತು ಕೊಟ್ನಾಕ್ ಐನೂರು ರೂಪಾಯಿ ಕೊಟ್ಬಿಡಪ್ಪ ಐದು ರೂಪಾಯಿ ಬಿಟ್ಟು ನಾನೂರ ತೊಂಬತ್ತೈದು ರೂಪಾಯಿ ಕೊಡ್ತೀನಿ ಹೋಗಪ್ಪ ತಗೋ ಐದು ರೂಪಾಯಿ ಎದ್ಕಿರೋದು ಐನೂರು ರೂಪಾಯಿ ವಾಪಸ್ ಈಗ ನೀವು ಸರಿ ಹಾಕ್ತೀವಿ

போக நீங்க ஆய் ஃபுல்லா கம்மி இதா நீங்க யாவதப்பா அண்ணா உடுக்கே ஐநூறு ரூபாய் ஆமா ಹೆಸರು ಐದು ರೂಪಾಯಿ ಐನೂರು ರೂಪಾಯಿ ಕೊಟ್ಟಲ್ಲ ನೀನ್ ಏನ್ ಮಾಡ್ತೀಯಾ ಏನ್ ಗೊತ್ತಿಲ್ಲ ಸೆಕೆಂಡ್ ಪೀಸ್ ಓದಿದೀನಿ ಅಂತೀಯಾ ನಾನು ಯಾಕೆ ಕೇಳಿದಷ್ಟು ಕೊಟ್ಬಿಡ್ ಯಾರ ಜೊತೆ ಇಟ್ಕೊಂಡು ಬಂದ ಬಂದ ನೇರವಾಗಿ ಇನ್ನಾರ ಜೊತೆ ಮಧ್ಯೆ ಒಬ್ನೇ ಬಂದು ಎಷ್ಟ್ ದಿವ್ಸ ಆಯ್ತು ಕೊಟ್ಟು ಶನಿವಾರ ಕೊಟ್ಟಿದ್ದೀವಿ ಇವತ್ತಾಯ್ತಾ ಎಷ್ಟು ದಿನ ಈಗ ಶನಿವಾರ ಅಂದ್ರೆ ಬಂದು ಅವ್ರಿಗೆ ಡೆತ್ ಆಗಿದೆ ಅಂತ ಇನ್ನ ಮೀನಾಂದ್ರೆ ಕೊಟ್ಟಿದ್ದಾ ಏನು ಕೊಟ್ಟಿದ್ದೆ ದಾಖಲೆ ಕೊಟ್ಟಿದ್ದಾ ಯಾಕಪ್ಪ ನೀ ತಗೊಳಲ್ಲ ಅಂತ ಹೇಳಿ 200 ರೂಪಾಯಿ ತಗೊಂಡಿದ್ಯಲ್ಲಪ್ಪ ಈ ಹುಡುಗಿ ಇನ್ನೂರು ರೂಪಾಯಿ ಹೆಳ್ದೆ ಏನ್ ಹೆಸರು ಇಂತಾ ಆ ವೆಂಕೇಶ್ ನಿನ್ನ ಹೆಸರುಪ್ಪ ಕಿರಣ್ ಕುಮಾರ್ ಕಿರಣ್ ನೀ ವಾಪಸ್ ಬಂತಾ ಹ ನೀನ್ ಯಾಕೆ ಬರೀ ಐದು ರೂಪಾಯಿ ಹತ್ತು ರೂಪಾಯಿ ಕೆಲಸಕ್ಕೆ ಎಲ್ರಿಗೂ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋದು ನಿಮ್ ಕೆಲಸ ಇಲ್ಲ ಎಷ್ಟು ಅಂತ ಗೊತ್ತಿಲ್ಲ ನನಗೆ ಪಿ ಸಿ ಓದಿದೀನಿ ಅಂತ ಗೊತ್ತಾಗಲ್ವಾ ಅಷ್ಟು ಮಾತ್ರ ಅವ್ರು ಸೆಕೆಂಡ್ ಸಿ ಕ್ವಾಲಿಫಿಕೇಶನ್ ಎಷ್ಟಪ್ಪ ನೀನ್ ಓದಿರೋದು ನೀನು ಅಷ್ಟೇ ಸೆಕೆಂಡ್ ಪಿ ಸಿ ಓದಿರೋನು ಎಸ್ ಟಿ ಮಿನಿಮಮ್ ಕ್ವಾಲಿಫಿಕೇಶನ್ ಸೆಕೆಂಡ್ ಸಿ ಓದಿರೋದು ಅವ್ರು ಗೊತ್ತಿದೆ ನಿನ್ ಗೊತ್ತಿರಲ್ವಾ ಕೆಲಸ ಮಾಡ್ತೀಯಾ ಡ್ರೈವಿಂಗ್ ಮಾಡ್ತಾರೆ ಡ್ರೈವಿಂಗ್ ನಿನ್ಗೆ ಏನಾರು ಯಾರು ನಿಮ್ಗೋಗ ಲಂಚ ಕೊಡ್ತಾರ ನೀನ್ ತಗ ಲಂಚ ಕೊಡಕ್ಕೆ ಕಷ್ಟಪಟ್ಟು ದುಡಿತೀಯಲ್ಲ ತಿಂದಾ ಸರಿ ನೀನ್ ಕಷ್ಟಪಟ್ಟು ದುಡಿತೀಯಾ ಕಷ್ಟಪಟ್ಟು ಅದೇನಿದೆ ಅಷ್ಟೇ ಕೊಡ್ಬೇಕು ಯಾರಾದ್ರೂ ಲಂಚ ಕೇಳಿದ ಅಂದ್ರೆ ನಿನ್ನ ನಿರಾಕರಿಸಬೇಕು ನಿನ್ ಕೆಲಸ ಪ್ರಾಮಾಣಿಕವಾಗಿ ನ್ಯಾಯ ಬಂದದ್ದು ನಿನ್ ಸ್ವ ದುಡ್ಡು ಕೊಡದೆ ಮಾಡ್ಸ್ಕೊಳ್ಬೇಕು ಫೀಸ್ ಏನಿದೆ ಅಷ್ಟು ಕೊಡ್ಬೇಕು ಬರೀ ಈಗ ನಿಮ್ಮಂತವ್ರು ಯುವಕರೆಲ್ಲ ಬುದ್ಧಿ ಇರುವಂತವ್ರು ಧೈರ್ಯ ಇರುವಂತವ್ರು ಶ್ರಮ ದುಡಿಯೋರು ದಿವಸ ಕೂಲಿ ಮಾಡುವಂತವ್ರು ನಿಮ್ಮನ್ನ ಕಿತ್ಕೊಂಡು ತಿಂತ ಇದಾರೆ ಪ್ರಜ್ಞೆ ಪಡ್ವೇನಪ್ಪ ಐನೂರು ರೂಪಾಯಿ ಎಲ್ಲಿಂದ ಬರುತ್ತೆ ನಿನ್ಗೆ ನೀನ್ ಕಳ್ತಾರ ಮಾಡ್ತೀಯಾ ಏನ್ ಡ್ರೈವಿಂಗ್ ಮಾಡ್ತೀಯಾ ಕಾರ್ ಡ್ರೈವಿಂಗ್ ರಕ್ತ ಚಂದ್ರ ಹಾಕೊಂಡು ಹೋಗ್ತೀಯಾ ಇಲ್ವಲ್ಲ ದಿವಸ ಕಷ್ಟಪಟ್ಟೆ ಪೆಟ್ರೋಲ್ ಹಾಕಿದ್ರೆ ಬರೋದು ನೀನ್ ಹೋಗಿ ಐನೂರು ರೂಪಾಯಿ ನೂರು ರೂಪಾಯಿ ತರಕ ಇನ್ ಎಷ್ಟು ಎಲ್ಲೆಲ್ಲಿ ಕೊಟ್ಟಿದ್ಯಾ ಮಾಡ್ಬೇಡ್ರಪ್ಪಲ್ಲ ಕಷ್ಟಪಟ್ಟು ದುಡಿಯೋರು ನೀವು ಕೇಳ್ಕೊಳ್ಬೇಕು ತಿಳ್ಕೊಳ್ಬೇಕು ನಿಮ್ಮ ಅಜ್ಞಾನಕ್ಕೆ ಬೇರೆ ಯಾರು ನಿಮ್ ಸಹಾಯ ಬರೋದಿಲ್ಲ ನೀವು ಜ್ಞಾನವಂತರಾಗಬೇಕು ಮಾಹಿತಿ ತಂದ್ಕೊಳ್ಬೇಕು ಪ್ರಜಾಪ್ರಭುತ್ವ ಆಗಿದ್ದು ನೀವು ಶೋಷಣೆಗೊಳಗಾಗಬಾರ್ದು ಎಲ್ಲ ಕರೆಕ್ಟ್ ಆಗಿದ್ಯನಪ್ಪ ಏನಪ್ಪ ಹೆಸರು ವೆಂಕಟೇಶ್ ಎಲ್ಲ ಕರೆಕ್ಟ್ ಆಗಿದೆಯಾ ಇದಕ್ಕೆ ಸೀಲಿಗೆ ಹಾಕಿದಾರಾ ಹಾಕ್ಬೇಕಾ ಎಲ್ಲ ಇದೆಯಾ ಮತ್ತೆ ಅವ್ನು ಇನ್ನೊಂದ್ಸಲ ಬರೋ ಬೇಕಾಗಿಲ್ಲ ಅಲ್ವಾ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ಇನ್ ನಾಲ್ಕ್ ಕಾಪಿನಾ ಐದ್ ಕಾಪಿನಾ ಇವತ್ತು ಇವತ್ತು ತಗೊಂಡಿದ್ದ ಸರಿ ಇನ್ಮೇಲೆ ಒಳ್ಳೆ ಕೆಲಸ ಮಾಡಿ ಯಾರ್ ಯಾರಿಗೂ ಲಂಚ ಕೊಡ್ಬೇಡ